ತರಿಗೆ ವಂದನೆಗಳನ್ನ ಸಲ್ಲಿಸಿ ನಾನೇನು ಮಾತು ಭಾಳ ಭಾಳ ಕೇಳೋದಿಲ್ಲ. ಈಗ ಈ ಎರಡು ಕಲಾ ಸಂಘದೊಳಗೆ ತಮ್ಮ ಹಾಡುವಂಥ ಹಾಡಿನೊಳಗೆ ಮಾತಾಡೋಂಥ ಮಾತಿನೊಳಗೆ ಈಗ ಸಿದ್ಧರ ಸಿದ್ಧಾಟಿಗೆ ಚರ್ಚೆ ರೂಪಕ್ಕೆ ಹಂಗೆ ಮಾತಾಡ್ಕೊತ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಅಮೋಘ ಸಿದ್ಧ, ಬೀರ ಸಿದ್ಧ, ಮಾಳಿಂಗರಾಯ, ರೇವಣ ಸಿದ್ಧ ಎಲ್ಲ ದೇವಾದಿಗಳ ಮಾಡಿದ ಕತೆ ಭಾಗನ ಹೇಳ್ಕೋತ ಚರ್ಚೆ ಮಾಡ್ಕೋತ ಹಾಡ್ಕೋತ ಹೋಗ್ಬೇಕು. ಅದ್ರೊಳಗೆ ಈ ಎರಡು ಕಲಾ ಸಂಘಕ್ಕೆ ಕೌರವರು ಮತ್ತು ಪಾಂಡವರು ವಿಷಯ ಅಥವಾ ಹೇಳೋದು ಹೆಚ್ಚು ನೀವು ಕೇಳೋದು ಹೆಚ್ಚು ಯಾವ ಇಡಬೇಕನ್ನೋ ವಿಚಾರ ಐತಿ. ಜನ ಎಲ್ಲ ಎದನ್ನ ಇಡಂತೀರಿ ಅದನ್ನ ಇಡುವಂಥ ವಿಚಾರ ಮಾಡೋಣ. ಏನು ಕೌರವರು ಪಾಂಡವರು ಇಡೋಣ, ಏನು ಹೇಳೋದು ಹೆಚ್ಚ ಕೇಳೋದು ಹೆಚ್ಚ ಇಡೋಣ, ಜನ ಹೇಳ್ಬೇಕು. ಹಾ, ಕೌರವರು ಮತ್ತು ಪಾಂಡವರು ವಿಷಯ ಇಡುವಂಥದ್ದು ಚರ್ಚೆ ರೂಪಕ್ಕೆ ಬಂದೈತಿ. ಯಾಕಪ್ಪ ಅದನ್ನ ಕೇಳ್ತಾರೆ ಇಲ್ಲಿ ಜನ ಅಂದ್ರೆ, ಕುರುಕ್ಷೇತ್ರ ನಾಟಕ ಇಲ್ಲಿ ಮಠ ಅಂತಂದ್ರೆ ಒಂದು 60 ಸಲದ ಮೇಲ್ಪಟ್ಟಾಗಿರ್ಬೇಕು. ಈ ಉತ್ತರ ಕರ್ನಾಟಕದೊಳಗೆ ಕುರುಕ್ಷೇತ್ರ ನಾಟಕ ಒಲದಿದ್ದಪ್ಪ ಅಂದ್ರೆ ಬೆಣಚಿನಮರಡಿ ಗ್ರಾಮ ಎಲ್ಲ ಮೂಲಿ ಮೂಲಿಂದ ಬಂದು ನೋಡಿದಾರೆ ಇಲ್ಲಿ ಆಟಗಳನ್ನು. ಅದಕ್ಕೆ ಎಲ್ಲ ಪಾತ್ರಧಾರಿಗಳು ಇದ್ದಾರೆ ಇಲ್ಲಿ. ಅದಕ್ಕೆ ಈ ಹುಕ್ಕೇರಿಯವರ ತಮ್ಮ ಸರದಿ ಒಳಗೆ ಯಾವ ಪಾಲ ಹಿಡ್ಕೊಂಡು ಆ ಚರ್ಚೆ ಮಾಡೇ ಮುಂದೆ ಚಾಲಾನು ನಂಬರ್ ಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿ.
ಒಳ್ಳೆ ಒಂದ ಈ ಕಡೆ ಭಾಗದೊಳಗ ಬೆಳಗಾವ ಜಿಲ್ಲೆ ಗೋಕಾಕ ತಾಲೂಕಿನ ಮಾಲ್ದಿನಿ ಗ್ರಾಮದ ಬೀರಮ್ಮ ಸಣಸಿದ್ದಪ್ಪದ ದುರ್ಗಿ ಪೂಜಾರಿ ಒಳ್ಳೆ ಒಂದು ಸಾಹಿತ್ಯಗಾರರು, ಸಂಭಾಷಣೆಕಾರರು, ಅಮೋಘ ಸಿದ್ದೇಶ್ವರ ಒಂದು ಡೊಳ್ಳಹಾಡಿನ ಚರಿತ್ರೆವನ್ನ ಈ ಕಡೆ ಭಾಗದೊಳಗ ಬಹಳ ಒಂದು ಎತ್ತರ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು.
ಹಾ ಹಾ ಹೌದ್ ಹಾ ಹಾ ಹೌದ್ ಹಾ ಹಾ ಹೌದೌದ್ರಿಪ್ಪ. ಹಾ ಹಾ ಹೌದೌದ್ರಿಪ್ಪ.
ಅಂತ ಒಂದು ಅನುಭಾವಿ ಗುರುಜಿಯವರು ಇವತ್ತಿನ ದಿವಸ ಒಂದು ಬ್ರಹ್ಮ ವೇದಿಕೆ ಮೇಲೆ ಬಂದು ತಮ್ಮ ದೈವದ ಅಪ್ಪಣೆಯನ್ನ ಪಡ್ಕೊಂಡು ಸಂವಾದ ರೂಪದೊಳಗೆ ನಡೀಲಿ ಅಂತಕ್ಕಂಥದ್ದು ಒಂದೆರಡು ವಿಷಯಗಳನ್ನು ಇಟ್ಟಾರ.
ಬಂದು ಪಡ್ಕೊಂಡು ಇಟ್ಟಾರ್ರಿಪ್ಪ.
ಆ ಎಲ್ಲರೂ ಹೇಳಿದ್ರು ಇವತ್ತು ಪಾಂಡವರು ಮತ್ತು ಕೌರವರು ಅಂತಕ್ಕಂಥದ್ದು.
ಹಾ ಹಾ
ಆ ಪಾಂಡವರು ಮತ್ತು ಕೌರವರು ನಡೀಲಿ ಅಂತ ದೈವದ ಅಪ್ಪಣೆ ಕೊಟ್ಟಾಗ ನಮಗೊಂದು ಪಾಲು ಹಿಡ್ಕೋ ಅಂತ ಹೇಳ್ಯಾರ.
ಹೇಳ್ಯಾರ್ರಿಪ್ಪ.
ಯಾವ್ದು ಪಾಲು ಹಿಡ್ಕೊಳ್ಳೋದು ನಾವು?
ಯಾವ್ದು ಹಿಡ್ಕೊಂಡ್ರಿಪ್ಪ?
ನಾವು ಸಣ್ಣವ್ರಿದ್ದೆವು,
ಹಾ, ಸಣ್ಣ ಫಲ ಹಿಡ್ಕೊಂಡ್ರಿ.
ನಾವು ಮಂದಿ ತಾಡೇದೆವು.
ಹಾ ಹಾ
ಆ ಕಡೆ ಕಂಪ್ನಿನೂ ದೊಡ್ಡದ, ಮಂದಿ ದಟ್ಟ ಕಾಣಿಸ್ತದ ಆ ಕಡೆ, ಹೌದಿಲ್ಲ?
ಅವ್ರ ದಟ್ಟ ಕಾಣಿಸ್ತಾರ್ರಿಪ್ಪ. ಹೌದು.
ನಮಗ್ ಸಣ್ಣ ಪಾಲಿರ್ಲಿ, ನಾವು ಸಣ್ಣವರಾಗಿ, ಹೌದು.
ಹಾ ಹೌದ್ ಹೌದ್ರಿಪ್ಪ.
ಅದಕ್ಕೆ ಅವರು ದೊಡ್ಡವರದಾರ, ದೊಡ್ಡ ಪಾಲು ಅವರಿಗಿರ್ಲಿ.
ಇರ್ಲಿ.
ಪಾಂಡವ್ರು ಅಂತಕ್ಕಂಥದ್ದು ನಮಗಿರ್ಲಿ, ಕೌರವ್ರು ಅಂತಕ್ಕಂಥದ್ದು
ಸರಜೋಡಿ ಕಲಾವಂತರಿಗಿರ್ಲಿ.
ನಮ್ಮ ಅನುಭವ ಗುರುಜಿ ಅವ್ರಿಗೆ ಇರ್ತದ.
ಹಾ ಹಾ.
ಕೌರವರು ಏನೇನು ಮಾಡ್ಯಾರ, ಹೆಂಗ ಹೆಂಗ ಮಾಡ್ಯಾರ, ಏನ್ ಶ್ರೇಷ್ಠ ಆಗ್ಯಾರ ಅಂತಕ್ಕಂಥದ್ದು ಹೊತ್ತು ಹೊಂಡೋದ್ರೊಳಗಾಗಿ ಬಹಳ ಸವಿಸ್ತಾರವಾಗಿ ತಮಗೆಲ್ಲರಿಗೂ ಹೇಳಿಕೊಡ್ತಾರೆ.
ಹಾ ಹಾ. ಮನಮೆಟ್ಟುವಂಗೆ ಹೇಳಿಕೊಡ್ತಾರ.
ಪಾಂಡವರು ಮಾಡಿರ್ತಕ್ಕಂಥ ಚರಿತ್ರಾಮೃತದೊಳಗ ನಮ್ಮ ಮಟ್ಟಿಗೆ ಎಷ್ಟು ಹೊಳಿತದ, ನಮ್ಮ ಗುರು ಹಿರಿಯರು ಎಷ್ಟು ಹೇಳ್ಕೊತ ಬಂದಾರ, ಅಷ್ಟರ ಮಟ್ಟಿಗೆ ನಾ ಹೇಳಕ್ ಪ್ರಯತ್ನ ಮಾಡ್ತೇನೆ ಅಂತ ಹೇಳುತ್ತ ಪಾಲ ಹಿಡ್ಕೊಂಡಿದ್ದೀವಿ ಗುರುಜಿಯವರ.
ಹೇಳುತ್ತ. ಹಾ ಹಾ.
ಇನ್ನು ನಾವು ಅದನ್ನ ಇದ್ರದ್ದು ಬೆಳೆಸ್ಬೇಕಾದ್ರೆ ಮಾತ್ರ ಟೈಮ್ ಹೋಗ್ತದ, ಅದ್ರ ಸಲುವಾಗಿ ಜನ ಕಾಯಕತ್ತಾರ. ಅದಕ್ಕೆ ಒಂದು ನಾಲ್ಕು ಡಿಕ್ಕಿ ಅಲ್ಲಿ ಹಾಡಿ ಅನುಭವಿ ಗುರುಜಿಯವ್ರಿಗೆ ಪಾಳೆ ಹೋಗ್ತದ.
ಹಾ.